Hi friends, welcome back to my YouTube channel. ನಾ ನಾನು ನಿಮ್ಮ ನಾಗವೇಣಿಗೌಡ. ಸೊ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಸೊ ನನ್ನ ಇವತ್ತಿನ ಈ ಕ್ಲಾಸ್ನಲ್ಲಿ ನಾನು ಥ್ರೆಡ್ಡಿಂಗ್ ಅಂದರೆ ಏನು, ಇದನ್ನು ಮಾಡೋ ವಿಧಾನ ಏನು, ಇದರಿಂದ ಆಗುವ ಅನುಕೂಲಗಳೇನು ಮತ್ತು ಅನಾನುಕೂಲಗಳೇನು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮೊದಲಿಗೆ ಥ್ರೆಡ್ಡಿಂಗ್ ಅಂತ ಅಂದರೆ ನಮ್ಮ ನಮ್ಮ ಫೇಸಲ್ಲಿ ಆಗಿರ್ಬೋದು ಅಥವಾ ನಮ್ಮ ಬಾಡಿಯಲ್ಲಿ ಆಗಿರ್ಬೋದು ಅನ್ವಾಂಟೆಡ್ ಹೇರ್ಸ್ನ ರಿಮೂವ್ ಮಾಡೋದಕ್ಕೆ ನಾವು ಥ್ರೆಡ್ಡಿಂಗ್ ಅಂತ ಕರಿತೀವಿ. ಅಂದರೆ ನಮ್ಮ ದೇಹದ ಕೆಲವೊಂದು ಭಾಗದಲ್ಲಿರುವಂತಹ ಬೇಡದೇ ಇರುವಂತಹ ಹೇರ್ಸನ್ನು ನಾ ತೆಗೆಸ್ಕೊಳ್ಳುವ ವಿಧಾನಕ್ಕೆ ನಾವು ಥ್ರೆಡ್ಡಿಂಗ್ ಅಂತ ಕರಿತೀವಿ. ಅದು ಯಾವ್ಯಾವ್ದಿರ್ಬೋದು ಅಂತ ನೋಡೋದಾದ್ರೆ, ಮೊದಲಿಗೆ ಫೋರ್ ಹೆಡ್ ಅಲ್ಲಿ ಬರುವಂಥ ಹೇರ್ಸ್ ಆಗಿರ್ಬೋದು, ಕೆನ್ನೆ ಭಾಗದಲ್ಲಿ ಬರುವಂಥ ಹೇರ್ಸ್ ಆಗಿರ್ಬೋದು, ಅದೇ ರೀತಿ ಅಪ್ಪರ್ ಲಿಪ್ಪಲ್ಲಿ ಬರುವಂತಹ ಹೇರ್ಸ್ ಆಗಿರ್ಬೋದು, ಮತ್ತೆ ಕೆನ್ನೆಯ ಕೆಳಭಾಗ ಅಂದ್ರೆ ಈ ಜಾಗದಲ್ಲಿ ಬರುವಂತಹ ಹೇರ್ಸ್ಗೆ ನಾವು ಮಾಡುವ ಥ್ರೆಡ್ಡಿಂಗಿಗೆ ಥ್ರೆಡ್ಡಿಂಗ್ ಅಂತ ನಾವು ಕರಿತೀವಿ. ಸೊ ಇದನ್ನ ಮಾಡಿಸ್ಕೊಳೋದ್ರಿಂದ ಏನು ಉಪಯೋಗ ಅಂತ ಅಂದ್ರೆ, ಈ ಹೇರ್ಸ್ ಏನಕ್ಕೆ ಬರುತ್ತೆ ಅಂತ ಅಂದ್ರೆ, ಕೆಲವೊಬ್ಬರಿಗೆ ಹಾರ್ಮೋನಲ್ಲಿ ಇಂಬ್ಯಾಲೆನ್ಸ್ ಆದವಾಗ ಈ ಜಾಗಗಳಲ್ಲಿ ಜಾಸ್ತಿ ಹೇರ್ ಬೇಬಿ ಹೇರ್ಸ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ ಕೆಲವರಿಗೆ ಅನುವಂಶೀಯವಾಗಿ, ಅಂದ್ರೆ ಫ್ಯಾಮಿಲಿನಲ್ಲಿ ಯಾರಿಗಾದ್ರೂ ಆ ತಿಕ್ಕಾಗಿ ಹೇರ್ಸ್ ಬಂದಿರೋದು ಇದ್ರೆ ಅದು ಅನುವಂಶೀಯವಾಗಿ ಕೆಲವೊಂದು ಲೇಡೀಸ್ಗೆ ಬಂದ್ಬಿಡುತ್ತೆ, ಸರಿನಾ? ಇಂಥವರು ಪಾರ್ಲರ್ಗೆ ಹೋಗಿ ಹೇರ್ಸ್ನ ಥ್ರೆಡ್ಡಿಂಗ್ ಮುಖಾಂತರ ರಿಮೂವ್ ಮಾಡಿಸ್ಕೋತಾರೆ. ಸೊ ಇದನ್ನ ಮಾಡಿಸ್ಕೊಳೋದು ಎಷ್ಟು ಒಳ್ಳೇದೋ ಅಷ್ಟೇ ಸಹ ಕೆಟ್ಟದ್ದು ಅಂತ ನಾನು ನಿಮ್ಗೆ ಹೇಳ್ತೀನಿ. ಸೊ ಒಂದ್ಸಾರಿ ಏನಾದ್ರೂ ನಾವು ಥ್ರೆಡ್ಡಿಂಗಿಗೆ ಆ ಥ್ರೆಡ್ ನಮ್ಮ ಬೇಡದೇ ಇರೋ ಕೂದಲನ್ನ ಥ್ರೆಡ್ಡಿಂಗ್ ಮಾಡಿಸೋದ್ರ ಮುಖಾಂತರ ರಿಮೂವ್ ಮಾಡಿಸಿದ್ರೆ ಆ ಜಾಗದಲ್ಲಿ ಪದೇ ಪದೇ ಹೇರ್ಸು ತುಂಬಾ ಜಾಸ್ತಿ ಬೆಳೆಯೋ ಸಾಧ್ಯತೆ ಇರುತ್ತೆ. ಅದೇ ರೀತಿ ಆ ಜಾಗ ತುಂಬಾ ರಫ್ ಆಗಿ ಹೇರ್ಸ್ ತನ್ನ ಬೆಳವಣಿಗೆನ ಜಾಸ್ತಿ ಮಾಡಿಕೊಂಡು ಪ್ರತಿ ತಿಂಗಳು ನಾವು ಪಾರ್ಲರ್ಗೆ ಹೋಗಿ ಹೇರ್ಸ್ನ ತೆಗೆಸ್ಕೊಳ್ಳೋದಿಕ್ಕೆ ಅನ್ ತೆಗೆಸ್ಕೊಳ್ಬೇಕಾಗಿ ಆಗುತ್ತೆ. ಸೊ ಅದಕ್ಕೆ ನಾನು ಏನು ಹೇಳ್ತೀನಿ ಅಂತ ಅಂದರೆ, ಯಾರಿಗಾದ್ರೂ ಬೇಬಿ ಹೇರ್ಸ್ ಬಂದರೆ ಅದರಿಂದ ನಮಗೆ ಯಾವುದೇ ರೀತಿಯ ತೊಂದರೆ ಇಲ್ಲ, ಸರಿನಾ? ಅದು ಫೇಸಲ್ಲಿ ಇರೋದ್ರಿಂದ ನಮ್ಮ ಫೇಸು ಸ್ವಲ್ಪ ಬ್ಲ್ಯಾಕ್ ಆಗಿ ಕಾಣ್ಬೋದು ಬಿಟ್ರೆ ಅದರಿಂದ ನಮ್ಗೆ ಯಾವುದೇ ಥರದ ತೊಂದರೆಗಳು ಕಂಡು ಬರೋದಿಲ್ಲ. ಸೊ ಈ ಹೇರ್ಸ್ನ ನಾನು ಬ್ಲ್ಯಾಕ್ ಕಾಣ್ತಾ ಇದ್ದೀನಿ, ಮುಖದಲ್ಲಿ ಮುಖ ಸ್ವಲ್ಪ ಕಪ್ಪು ಕಾಣ್ತಾ ಇದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಹೇರ್ಸ್ ಇದೆ, ನೀಟಾಗಿ ಮೇಕಪ್ ಕೂರ್ತಾ ಇಲ್ಲ ಅಥವಾ ಮಾಯಶ್ಚರೈಸರ್ ಕೂರ್ತಾ ಇಲ್ಲ, ನಾನು ಮೇಕಪ್ ಮಾಡ್ಕೊಳೋದಿಕ್ಕೆ ಆಗಲ್ಲ, ಅದರಿಂದ ನನ್ನ ಬ್ಯೂಟಿ ಹಾಳಾಗ್ತಾ ಇದೆ ಅಂತ ಕೆಲವೊಬ್ರು ಅದನ್ನ ರಿಮೂವ್ ಮಾಡಿಸೋದ್ರ ಮುಖಾಂತರ ಇನ್ನು ಮುಖನ ಕೆಡ್ಸ್ಕೊಳೋದಿಕ್ಕೆ ಪ್ರಯತ್ನ ಪಡ್ತಾರೆ. ಸೊ ಆ ಆ ಥರ ಕೆಲಸನ ಯಾರು ಮಾಡಬೇಡಿ. ಪಾರ್ಲರ್ಗೆ ಬಂದವರಂತಹ ಬಂದಂತಹ ಕಸ್ಟಮರ್ಗೆ ನಾವು ಒಂದು ಸಾರಿ ಥ್ರೆಡ್ಡಿಂಗ್ ಮಾಡಿದ್ರೆ ಮತ್ತೆ ಮತ್ತೆ ಬೆಳೆಯೋ ಚಾನ್ಸಸ್ ಇರುತ್ತೆ. ನೀವು ಮತ್ತೆ ರೆಗ್ಯುಲರ್ ಆಗಿ ತಿಂಗಳಿಗೆ ಒಂದ್ಸಾರಿ ಭೇಟಿ ನೀಡಿ ಹೇರ್ಸ್ನ ರಿಮೂವ್ ಮಾಡಿಸ್ಕೊಳೋ ಮಾಡಿಸ್ಕೊಂತೀವಿ ಅನ್ನೋ ಹಾಗಿದ್ರೆ ಮಾತ್ರ ಥ್ರೆಡ್ಡಿಂಗ್ನ ಮಾಡ್ತೀವಿ, ಇಲ್ಲ ಅಂತ ಅಂದ್ರೆ ಬೇಡ ಅಂತ ಹೇಳಿ ಕಸ್ಟಮರ್ನ ನಾವು ಕನ್ವಿನ್ಸ್ ಮಾಡಬೇಕು. ಸೊ ಒಂದ್ಸಾರಿ ನಾವೇನಾದ್ರೂ ಥ್ರೆಡ್ಡಿಂಗ್ ಮಾಡಿ ಕಳಿಸ್ತೋ ಅಂತ ಅಂದ್ರೆ ಅದು ಪದೇ ಪದೇ ಬೆಳೆಯುವಂತ ಸಾಧ್ಯತೆ ಇರುತ್ತೆ. ಸೊ ಬೆಳೆದು ಜಾಸ್ತಿ ಜಾಸ್ತಿ ಬೆಳವಣಿಗೆ ಆಗ್ದಿಕ್ ಆಗೋದಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಆ ಕಾರಣದಿಂದ ಥ್ರೆಡ್ಡಿಂಗ್ನ ಯಾರೂನು ಒಬ್ರು ಪರ್ಮಿಷನ್ ಇಲ್ಲದೆ ನಾವು, ಅವ್ರ ಪ ಕಸ್ಟಮರ್ ಪರ್ಮಿಷನ್ ಇಲ್ಲದೆ ನಾವು ಥ್ರೆಡ್ಡಿಂಗ್ನ ಮಾಡಬಾರ್ದು. ಮೊದಲು ಅವ್ರಿಗೆ ನಾವು ತಿಳಿಸಿ ಹೇಳ್ಬೇಕು, ಈ ರೀತಿ ಮುಂದೆ ಆಗೋ ಚಾನ್ಸಸ್ ಇರುತ್ತೆ. ಒಂದ್ಸಾರಿ ನೀವು ಹೇರ್ಸ್ನ ರಿಮೂವ್ ಮಾಡಿಸಿದ್ರೆ ಪದೇ ಪದೇ ತಿಂಗಳಿಗೆ ಒಂದು ತಿಂಗಳಲ್ಲಿ ಪಾರ್ಲರ್ಗೆ ವಿಸಿಟ್ ಮಾಡಿ ನೀವು ಹೇರ್ಸ್ನ ತೆಗೆಸ್ಕೊಬೇಕಾಗುತ್ತೆ. ಸೊ ಇದರಿಂದ ಏನು ಪ್ರಾಬ್ಲಮ್ ಆಗಲ್ಲ ಅಂತ ಹೇಳಿ ಕಸ್ಟಮರ್ನ ನಾವು ಕನ್ವಿನ್ಸ್ ಮಾಡಬೇಕು. ಸೊ ಈ ರೀತಿ ನಾವು ಥ್ರೆಡ್ಡಿಂಗ್ ಅನ್ನ ಮಾಡಬೇಕಾಗುತ್ತೆ. ಸೊ ಥ್ರೆಡ್ಡಿಂಗ್ ಮಾಡಿಸ್ಕೊಳೋ ಅಂಥವ್ರು ಇವಾಗ ತುಂಬಾನೇ ಜಾಸ್ತಿ ಇದ್ದಾರೆ. ಅಂಥವರಿಗೆ ನಾವು ಫಸ್ಟ್ ಮಾಡಿಸಿದೀರಾ ಅಂತ ಕೇಳ್ಕೊಂಡು ಇದರಿಂದ ಆಗೋ ಅನುಕೂಲಗಳನ್ನ ಅವ್ರಿಗೆ ತಿಳಿಸಿ ಹೇಳಿ ಅವ್ರು ಒಪ್ಪಿಗೆ ಪಡ್ಕೊಂಡು ನಾವು ಥ್ರೆಡ್ಡಿಂಗ್ನ ಮಾಡಬೇಕು ಮಾಡ್ಬೇಕಾ ಮಾಡ್ಬೇಕಾಗತ್ತೆ. ಸೊ ಥ್ರೆಡ್ಡಿಂಗ್ ಮಾಡೋದು ಹೇಗೆ ಅನ್ನೋದನ್ನ ನಾನು ಈಗ ತಿಳಿಸ್ಕೊಡ್ತೀನಿ. ಸೊ ಮೊದಲಿಗೆ ಐಬ್ರೋ ಥ್ರೆಡ್ ಅಂತ ನಿಮಗೆ ಸಿಗುತ್ತೆ. ಇದು ಬಂದ್ಬಿಟ್ಟು ಐಬ್ರೋ ಥ್ರೆಡ್. ನಾನು ಬಾಕ್ಸ್ನ ಲಾಸ್ಟಲ್ಲಿ ಡಿಸ್ಕ್ರಿಪ್ಷನ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಸೊ ನೋಡ್ಕೊಳ್ಳಿ. ಇದು ಐಬ್ರೋ ಥ್ರೆಡ್. ಇದು ಬಂದ್ಬಿಟ್ಟು ನಮಗೆ ಎಲ್ಲಾ ಫ್ಯಾನ್ಸಿ ಸ್ಟೋರಲ್ಲೂ ಅವೈಲೇಬಲ್ ಇರುತ್ತೆ. ಒಂದು ಥ್ರೆಡ್ ಪೀಸ್ ಬಂದ್ಬಿಟ್ಟು ಸಿಕ್ಸ್ಟೀನ್ ಟು ಸೆವೆನ್ ಅರವತ್ತರಿಂದ ಇಪ್ಪತ್ತು ರೂಪಾಯಿಗೆ ನಿಮಗೆ ಸಿಗುತ್ತೆ single piece. So box full ತಗೋತೀನಿ ಅಂತ ಅಂದ್ರೆ three fifty rupees four hundred rupees ಅಲ್ಲಿ ನಿಮಗೆ ಅವೈಲೇಬಲ್ ಇರುತ್ತೆ. ಅದರಲ್ಲಿ ಟೆನ್ ಪೀಸಸ್ ಇರುತ್ತೆ. ಸೊ ನಾನು ಸಿಂಗಲ್ ಆಗಿರೋದನ್ನ ತೆಗೆದು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಐಬ್ರೋ ಥ್ರೆಡ್ ಅಂತ ಎಲ್ಲಾ ಕಡೆ ಇದು ಸಿಗುತ್ತೆ. ಸೊ ಈ ಥ್ರೆಡ್ ತಗೊಳೋದಿಕ್ಕಾಗಲ್ಲ, ನಾನಿನ್ನು ಬೇಸಿಕ್ ಕಲಿತಾ ಇದ್ದೀನಿ ಅನ್ನೋರಿಗೆ ಈ ಥ್ರೆಡ್ ಏನು ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಸಿಗುವಂತಹ ಬಟ್ಟೆ ಹೊಲಿಯೋ ದಾರನಾದ್ರೂ ತಗೊಂಡು ನೀವು ಮಾಡ್ಬೋದು. ಅದು ಸ್ವಲ್ಪ ಇದ್ರ ಇದು ಸ್ವಲ್ಪ ಗಟ್ಟಿ ಇರುತ್ತೆ, ಅದು ಇಷ್ಟು ಗಟ್ಟಿ ಇರಲ್ಲ, ಆದ್ರೆ ಪರವಾಗಿಲ್ಲ. ನಾವು ಪ್ರಾಕ್ಟೀಸ್ ಮಾಡೋದಕ್ಕೆ ಇದೇ ಥ್ರೆಡ್ ಬೇಕು ಅಂತ ಏನಿಲ್ಲ. ಸೊ ಆ ಥ್ರೆಡ್ ಅನ್ನೇ ತಗೊಂಡು ನಾವು ಪ್ರಾಕ್ಟೀಸ್ನ ಮಾಡ್ಕೊಬೋದು. ಸೊ ಪ್ರಾಕ್ಟೀಸ್ ಮಾಡೋದು ಹೇಗೆ, ಈ ಥ್ರೆಡ್ನ ನಾವು ಯಾವ ರೀತಿ ಹಿಡ್ಕೊಬೇಕು ಅನ್ನೋದನ್ನ ತೋರಿಸ್ತೀನಿ ನೋಡಿ. ಇದು ಥ್ರೆಡ್ನ ಲಾಸ್ಟ್ ಎಂಡ್ ಭಾಗನ ನಾವು ಈ ತರ ತಗೊಂಡು ಒಂದ್ ಬಲಗೈಯಲ್ಲಿ ಈ ತರ ಹಿಡ್ಕೊಂಡು, ಇದನ್ನ ಎಡಗೈಯಲ್ಲಿ ಈ ತರ ಹಿಡ್ಕೊಂಡು ನೀಟಾಗಿ ಬಾಯಲ್ಲಿ ಹಾಕೊಂಡು ಈ ತರ ಹಾಕೊಂಡು ಈ ಹಲ್ಲಲ್ಲಿ ಲಾಕ್ ಮಾಡ್ಕೊಬೇಕು, ಆಯ್ತಾ? ಲಾಕ್ ಮಾಡ್ಕೊಂಡು ಇದನ್ನ ಮತ್ತೆ ಬಲಗೈಗೆ ಎತ್ಕೊಂಡು ಇದ್ರ ಮಧ್ಯಭಾಗದಲ್ಲಿ ಈ ತರ ಕೈನ ಹಾಕೊಂಡು ಈ ಇದರಿಂದ ಈ ದಾರನ ಹಿಡ್ಕೊಂಡು ಒಳಭಾಗಕ್ಕೆ ಐದು ಬಾರಿ one two three four five ಈ ರೀತಿ ನಾವು ದಾರನ ಸುತ್ಕೊಂಡು ಆ ನಂತರ ಈ ಬೆಳ್ ಇದನ್ನ ಹೀಗೆ ಹಿಡ್ಕೊಬೇಕು. ಈ ಬೆಳ್ಳಿಂದ ಈ ಥ್ರೆಡ್ ಇದೆ ಅಲ್ವಾ, ಬಾಯಲ್ಲಿ ಕಚ್ಕೊಂಡಿರೋದ್ ಬಿಟ್ಟು ಈ ಥ್ರೆಡ್ನ ನಾವು ಕೈಗೆ ಈ ತರ ಗಟ್ಟಿಯಾಗಿ ರೋಲ್ ಮಾಡ್ಕೊಬೇಕು, ಆಯ್ತಾ? ಈಗ ಮಾಡ್ಕೊಂಡಾಗ್ಲೇನೆ ಈ ದಾರ ಈ ದಾರದ ಸ್ಟಿಪ್ಪಿನ್ ಈ ದಾರನ ಹಿಂಗ್ ಟೈಟ್ ಆಗಿ ಹಿಡ್ಕೊಂಡು ಹಿಂಗ ಈ ಬೆಳ್ಳನ್ನ ಹಿಂಗ್ ಮಾಡಿ ಹಿಂಗ್ ಎಳೆದಾಗ್ಲೇನೆ ಹೇರ್ಸು ಲಾಕ್ ಆಗಿ ಬರುತ್ತೆ. ಸೊ ನಮಗ್ ಬೆಳೆದಿರೋ ಹೇರ್ಸ್ನ ನಾವ್ ಯಾವತ್ತು ಡೈರೆಕ್ಟ್ ಆಗಿ ಅದ್ರ ಹೇರ್ಸ್ ಯಾವ ರೂಟಲ್ಲಿ ಇದೆ ಅನ್ನೋದನ್ನ ಫಸ್ಟ್ ನೋಡ್ಕೊಬೇಕು. ಇನ್ ಕೇಸ್ ನೋಡಿ, ನನ್ನ ಐಬ್ರೋಸ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ಹೀಗ್ ಬೆಳೆದಿದೆ. ಇದ್ರ ಆಪೋಸಿಟ್ ಡೈರೆಕ್ಷನ್ ಅಂದ್ರೆ ನಾವು ಈ ರೀತಿ ಆಪೋಸಿಟ್ ಡೈರೆಕ್ಷನ್ ಅಂತ ಹೇಳ್ತೀವಿ. ಇದು ಬೆಳೆದಿರೋ ಕೂದಲು ಬೆಳೆದಿರೋ ಆಪೋಸಿಟ್ ಡೈರೆಕ್ಷನ್. ಸೊ ಈಗ ಅದನ್ನ ತಿಳ್ಕೊಂಡು ನಾವು ಹೇರ್ಸ್ಗೆ ನಾವು ಥ್ರೆಡ್ನ ಹಾಕಿ ಟ್ರಿಮ್ನ ಮಾಡ್ಬೇಕಾಗುತ್ತೆ. ಸೊ ನೋಡ್ಕೊಂಡ್ರಿ ಅಲ್ವಾ ಯಾವ ರೀತಿ ಥ್ರೆಡ್ನ ಬಾಯಲ್ಲಿ ಹಾಕೊಳೋದು ಅಂತ. ನೋಡಿ, ಈ ರೀತಿ ಹಾಕೊಬೇಕು. ಇನ್ನೊಮ್ಮೆ ತೋರಿಸ್ಬಿಡ್ತೀನಿ ನೋಡಿ. ನೋಡಿ, ಈ ಥ್ರೆಡ್ನ ಕೊನೆ ಭಾಗನ ಬಾಯಲ್ಲಿ ಹಾಕೊಂಡು ಕಚ್ಕೊಂಡು ಅದನ್ನ ಈ ಕಡೆ ಅಂದ್ರೆ ಲೆಫ್ಟ್ ಸೈಡ್ ಅಲ್ಲಿರುವಂತಹ ಹಲ್ಲಿನ ಕೆಳಭಾಗದಲ್ಲಿ ಲಾಕ್ ಮಾಡ್ಕೊಬೇಕು. ಅನಂತರ ಅದನ್ನ ಬಲಗೈಯಿಂದ ಹೀಗೆ ಇದ್ ಮಾಡ್ಕೊಂಡು ಅಂದ್ರೆ ಒಳಗಡೆ ಡೈರೆಕ್ಷನ್ ನಲ್ಲಿ ಐದು ಸಾರಿ ಸುತ್ಕೊಂಡು ಅನಂತರ ಈ ಬೆಳ್ಳಲ್ಲಿ ಈ ತರ ಸುತ್ಕೊಂಡು ಲಾಕ್ ಮಾಡ್ಕೊಂಡು ಎಲ್ಲಿ ಹೇರ್ಸ್ ಇದೆಯೋ, ನಾನು ಐಬ್ರೋಸ್ ಬಗ್ಗೆ ಹೇಳ್ತಾ ಇಲ್ಲ, ಥ್ರೆಡ್ಡಿಂಗ್ ಬಗ್ಗೆ ಹೇಳ್ತಾ ಇರೋದು, ಎಲ್ಲಿ ಜಾಸ್ತಿ ಕೂದಲಿರುತ್ತೋ ಆ ಜಾಗದಲ್ಲಿ ಹಿಂಗೆ ನೀಟಾಗಿ ಇಟ್ಟು ಹಿಂಗೆ ತೆಗಿಬೇಕಾಗತ್ತೆ. ಈ ತರ ಇಟ್ಟು ಹೀಗೆ ತೆಗಿಬೇಕಾಗತ್ತೆ. ಸೊ ನೋಡ್ಕೊಂಡ್ರಿ ಅಲ್ವಾ? ಸೊ ನಾನು ಟೇಬಲ್ ಮೇಲೆ ಥ್ರೆಡ್ಡಿಂಗ್ ಮಾಡೋದನ್ನ ನಿಮಗೆ ತೋರಿಸಿದ್ದೀನಿ. ಇನ್ನೊಂದ್ಸಾರಿ ನಿಮಗೆ ನೀಟಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಲಾಕ್ ಮಾಡಿಕೊಂಡು ಹೀಗೆ ಸುತ್ಕೊಂಡು ನೋಡಿ. First practice, practice is a most important, ಸರಿನಾ? ನೀವು ಎಷ್ಟು ಚೆನ್ನಾಗಿ ಥ್ರೆಡ್ಡಿಂಗ್ನ ಬಾಯಲ್ಲಿ ಲಾಕ್ ಮಾಡ್ಕೊಂಡು ಲಾಕ್ ಮಾಡೋದನ್ನ ಕಲ್ತ್ಕೊಂಡು ಕೈಯಲ್ಲಿ ಸ್ಟಿಫ್ ಆಗಿ ಹಿಡ್ಕೊಂಡು ಈ ರೀತಿ ಮಾಡೋದನ್ನ ಕಲಿತೀರೋ ನೀವು ಥ್ರೆಡ್ಡಿಂಗ್ನ ನೀಟಾಗಿ ಮಾಡ್ತೀರಾ, ಸರಿನಾ? ನೀಟಾಗಿ ಮಾಡೋದನ್ನ ಪ್ರಾಕ್ಟೀಸ್ ಮಾಡಿ. ಅನಂತರ ನಿಮ್ಮ ಮನೆಯಲ್ಲಿರುವಂತಹ ಚೇರ್ ಮೇಲಾಗಿರ್ಬೋದು ಅಥವಾ ನಿಮ್ಮ ಅಕ್ಕಪಕ್ಕದ ಮನೆಯಲ್ಲಿ ಸಿಗುವಂತಹ ನಿಮ್ ಪ್ರಾಕ್ಟೀಸ್ ಮಾಡೋದಕ್ಕೆ ಯಾರಾದ್ರೂ ಸಿಕ್ಕಿದ್ರೆ ಥ್ರೆಡ್ನ ಮೂವ್ಮೆಂಟ್ ಮಾಡೋದನ್ನ ಫಸ್ಟ್ ಕಲ್ತ್ಕೊಳ್ಳಿ. ಥ್ರೆಡ್ನ ಲಾಕ್ ಮಾಡೋದನ್ನ ಫಸ್ಟ್ ತಿಳ್ಕೊಳ್ಳಿ. ಅನಂತರ ಥ್ರೆಡ್ಡಿಂಗ್ನ ಹೇಗ್ ಮಾಡ್ಬೇಕು ಬಾಯಲ್ಲಿ ಕಚ್ಕೊಂಡು ಅಂತ ಕೆಲವೊಬ್ರು ಕೈ ಮೇಲೆ ಬೆಳೆದಿರುವಂತಹ ಹೇರ್ಸ್ನ ತೆಗಿಯೋದ್ರ ಮುಖಾಂತರ ನೀವು ಪ್ರಾಕ್ಟೀಸ್ನ ಮಾಡಿ ತಿಳ್ಕೊಬೋದು. ಏನೂ ಸಿಕ್ಕಿಲ್ಲ ಅಂತಂದ್ರೆ ನಿಮ್ಮ ಮನೆಯಲ್ಲಿರೋ ತೆಂಗಿನಕಾಯಿನ ತಗೊಂಡು ನೀಟಾಗಿ ಸಿಪ್ಪೆ ಸಿಪ್ಪೆ ತೆಗ್ದಾದ್ಮೇಲೆ ಇರುವಂತಹ ತೆಂಗಿನಕಾಯಿ ಬುಲ್ಡೆನ ತಕ್ಕೊಂಡು, ಅಥವಾ ತೆಂಗಿನಕಾಯಿ ನಾವು ಡೈಲಿ ಯೂಸ್ ಮಾಡೋ ತೆಂಗಿನಕಾಯಿನ ತಕೊಂಡು ಅದ್ರ ಮೇಲೆ ಚಿಕ್ಕ ಚಿಕ್ಕದು ಇದಿರುತ್ತೆ ಅಲ್ವಾ, ಏನಂತಾರೆ ಆ ಏನೋ ಇದಿರುತ್ತಲ್ವಾ, ಸಿಪ್ಪೆ ಇರುತ್ತಲ್ವಾ, ಆ ಸಿಪ್ಪೆ ಮೇಲೆ ಹಾಕಿ ಲಾಕ್ ಮಾಡಿ ಲಾಕ್ ಮಾಡಿ ತೆಗ್ದಾಗ ನಮ್ಗೆ ಹೇರ್ಸ್ ಬರೋದು ಗೊತ್ತಾಗುತ್ತೆ, ಅಲ್ಲಿಂದ ಥ್ರೆಡ್ ಹಾಕಿರೋದು ಗೊತ್ತಾಗುತ್ತೆ. ಸೊ ಈ ಈಸಿ ಮೆಥಡ್ ಇಂದ ನೀವು ಥ್ರೆಡ್ಡಿಂಗ್ ನ ಫಸ್ಟ್ ಪ್ರಾಕ್ಟೀಸ್ ಮಾಡಿ, ಲಾಕ್ ಹೇಗ್ ಮಾಡ್ಕೊಬೇಕು, ಅದನ್ನ ಹೇಗ್ ತೆಗಿಬೇಕು ಅನ್ನೋದನ್ನ ಫಸ್ಟ್ ನೀವು ನೀಟಾಗಿ ಕಲ್ತ್ಕೊಂಡ್ರೆ ಅನಂತರ ನೀವು ಥ್ರೆಡ್ಡಿಂಗ್ ನ ಮಾಡಿ ಐಬ್ರೋಸ್ಗೆ ಪ್ರಾಕ್ಟೀಸ್ನ ಮಾಡ್ಬೋದು. ಸೊ ಡೈರೆಕ್ಟಾಗಿ ಐಬ್ರೋಸ್ನ ಯಾವತ್ತು ನಾವು ಯಾವುದೇ ಕಾರಣಕ್ಕೂ ಪ್ರಾಕ್ಟೀಸ್ ಮಾಡ್ಬೋದು. ಮೊದಲು ಥ್ರೆಡ್ಡಿಂಗ್ನ ಯಾವ ರೀತಿ ಹಿಡ್ಕೊಬೇಕು, ಅದು ಯಾವ ಥರ ಲಾಕ್ ಮಾಡ್ಕೊಬೇಕು ಅನ್ನೋದು ನಿಮ್ಮ ಮೈಂಡಿಗೆ ಬಂದ್ಬಿಟ್ರೆ ನೀವು ಆಟೋಮೆಟಿಕ್ ಆಗಿ ಐಬ್ರೋಸ್ನ ಕಲ್ತ್ಬಿಡ್ತೀರಾ. ಸೊ ಬ್ಯೂಟಿಷಿಯನ್ ಕೋರ್ಸ್ನಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರೋದು ಬಂದ್ಬಿಟ್ಟು ಐಬ್ರೋಸ್ ಮಾಡೋದು. ಇದು ತುಂಬಾನೇ ಡಿಫಿಕಲ್ಟ್ ಆಗಿರುತ್ತೆ ಕಲಿಯಲಿಕ್ಕೆ. ಕಲ್ತ ಮೇಲೆ ನಾವು ಪರ್ಫೆಕ್ಟ್ ಆಗಿ ಕಲ್ತಿದ್ದೀವಿ ಅಂದವರಿಗೂ ಐಬ್ರೋ ಒಂದು ಟಫ್, ವೆರಿ ಟಫ್ ಸಬ್ಜೆಕ್ಟ್ ಆಗಿರುತ್ತೆ. ಸೊ ಇದಕ್ಕೆ ಪ್ರಾಕ್ಟೀಸ್ ತುಂಬಾ ಇಂಪಾರ್ಟೆಂಟು. ನೀವು ನೀಟಾಗಿ ಪ್ರಾಕ್ಟೀಸ್ ಮಾಡಿದ್ದೇ ಆದ್ರೆ ಐಬ್ರೋಸ್ ಫಿನಿಶಿಂಗ್ನ ನೀಟಾಗಿ ಕೊಡ್ಬೋದು. ಸೊ ಇವತ್ತಿನ ಈ ಕ್ಲಾಸಲ್ಲಿ ನಾನು ಥ್ರೆಡ್ಡಿಂಗ್ನ ಮಾಡೋದು ಹೇಗೆ, ಥ್ರೆಡ್ನ ಲಾಕ್ ಮಾಡ್ಕೊಳೋದು ಹೇಗೆ ಅಂತ ತೋರಿಸಿದ್ದೀನಿ. ಸೊ ಇದನ್ನ ಮನೆಯಲ್ಲೇ ಪ್ರಾಕ್ಟೀಸ್ ಮಾಡಿ. ಇದು ಪ್ರಾಕ್ಟೀಸ್ ಮಾಡಿದ ನಂತರ ನಾನು ಐಬ್ರೋಸ್ ಹೇಗೆ ಮಾಡಬೇಕು, ಯಾರ್ಯಾರಿಗೆ ಯಾವ್ಯಾವ ರೀತಿ ಶೇಪ್ ಕೊಡಬೇಕು, ಅವ್ರ ಮುಖ ಯಾವ ತರ ಇರುತ್ತೆ, ಅದ್ರ ಮೇಲೆ ಅವರ ಐಬ್ರೋಸ್ ಡಿಪೆಂಡ್ ಆಗಿರುತ್ತೆ. ಸೊ ಅವರು ಐಬ್ರೋನ ಮಾಡೋ ವಿಧಾನ ಏನು, ಐಬ್ರೋಸ್ನ ಹೇಗೆ ಮಾಡಬೇಕು, ಥ್ರೆಡ್ಡಿಂಗ್ನ ಹೇಗೆ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ಸೊ ಫಸ್ಟ್ ಥ್ರೆಡ್ನ ಹಿಡ್ಕೊಳೋ ರೀತಿ ಆಗಿರ್ಬೋದು, ಲಾಕ್ ಮಾಡ್ಕೊಳೋ ರೀತಿ ಆಗಿರ್ಬೋದು, ಅಥವಾ ತೆಗಿಯೋ ರೀತಿ ಆಗಿರ್ಬೋದು, ಇದನ್ನ ಈ ಕ್ಲಾಸಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ದಯವಿಟ್ಟು ಈ ವಿಡಿಯೋನ ನೋಡ್ಕೊಂಡು ಅದನ್ನ ನೀಟಾಗಿ ಪ್ರಾಕ್ಟೀಸ್ ಮಾಡಿ. ನಂತರ ಇನ್ನು ಮುಂದಿನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಥ್ರೆಡ್ಡಿಂಗ್ ಮಾಡೋದು ಹೇಗೆ ಅಂದ್ರೆ ಫೋರ್ ಹೆಡ್ ಆಗಿರ್ಬೋದು, ಅಪ್ಪರ್ ಲಿಪ್ ಆಗಿರ್ಬೋದು, ಚಿನ್ನಿ ಆಗಿರ್ಬೋದು, ಇಲ್ಲಾಗಿರ್ಬೋದು, ಇಲ್ಲಿ ಹೇರ್ಸ್ನ ಫಸ್ಟ್ ಹೇಗೆ ತೆಗಿಯೋದು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆನಂತರ ನಿಮಗೆ ಐಬ್ರೋಸ್ ಮಾಡೋದು ಹೇಗೆ ಅಂತ ನಾನು ತಿಳಿಸ್ಕೊಡ್ತೀನಿ. ಸೊ ಮೊದಲಿಗೆ ಈ ಥ್ರೆಡ್ಡಿಂಗ್ನ ನೀಟಾಗಿ ಪ್ರಾಕ್ಟೀಸ್ ಮಾಡಿ, ಅನಂತರ ನೀವು ಥ್ರೆಡ್ಡಿಂಗ್ನ ಮಾಡಿಕೊಂಡು ಮನೆಯಲ್ಲೇ ಪ್ರಾಕ್ಟೀಸ್ ಮಾಡಿಕೊಂಡು ತೆಂಗಿನಕಾಯಲ್ಲಿ ನೀಟಾಗಿ ಸಿಪ್ಪೆ ತೆಗ್ ಸಿಪ್ಪೆ ತೆಗೆದಿರೋ ತೆಂಗಿನಕಾಯಿನ ಹಿಡ್ಕೊಂಡು ಅದ್ರಲ್ಲಿ ನೀಟಾಗಿ ಥ್ರೆಡ್ಡಿಂಗ್ ಮಾಡಿ ನೀವು ಲಾಕ್ ಮಾಡೋದನ್ನ ಲಾಕ್ ಮಾಡಿ ತೆಗಿಯೋದನ್ನ ಕಲ್ತ್ಕೊಂಡ್ರೆ ಥ್ರೆಡ್ಡಿಂಗ್ನ ಮಾಡ್ಬೋದು. ಥ್ರೆಡ್ಡಿಂಗ್ ಅಲ್ಲಿ ಏನು ಶೇಪ್ಸ್ ಇರಲ್ಲ, ಏನಿರಲ್ಲ. ಅನ್ವಾಂಟೆಡ್ ಹೇರ್ಸ್ನ ರೂಟ್ ನೋಡ್ಕೊಂಡು ತೆಗಿಯೋದಕ್ಕೆ ನಾವು ಥ್ರೆಡ್ಡಿಂಗ್ ಅಂತ ಹೇಳ್ತೀವಿ. ಸೊ ಥ್ರೆಡ್ಡಿಂಗ್ನ ಕಲ್ತ್ಕೊಂಡ್ರೆ ನೀವು ಅನಂತರ ಐಬ್ರೋಸ್ಗೆ ನೀವು ಕೈ ಹಾಕ್ಬೋದು. ಸೊ ಅದಕ್ಕೆ ಮೇಯ್ನ್ ನಾನು ಹೇಳ್ತಾ ಇರೋದು, ತುಂಬಾ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ಮನೆಯಲ್ಲೇ ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಐಬ್ರೋಸ್ನ ಮಾಡೋ ವಿಧಾನ ನೀಟಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇವತ್ತಿನ ಈ ಕ್ಲಾಸಲ್ಲಿ ನಿಮ್ಗೆಲ್ಲರಿಗೂ ಅರ್ಥ ಆಗಿದೆ ಅಂತ ತಿಳ್ಕೊಂತ ಇವತ್ತಿನ ಈ ವಿಡಿಯೋನ ನಿಲ್ಲಿಸ್ತಾ ಇದ್ದೀನಿ. Thank you.